No, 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 no.
Hi hello friends, welcome back.
Welcome to my party, we're just getting started. A
ನಿನ್ನೆ ವ್ಲಾಗ್ ನೋಡಿ ನೀವು ಇಷ್ಟಪಟ್ಟಿದ್ರೆ ಅನ್ಕೊತೀನಿ. ಇವತ್ತಿನ ವ್ಲಾಗ್ ಕಂಪ್ಲೀಟಾಗಿ ನೋಡಿ, ತುಂಬ ಚೆನ್ನಾಗಿದೆ. ಇವತ್ತು ಸಿಕ್ಕಾಪಟ್ಟೆ ಜೋಶಲ್ಲಿ ಹೀರೋ ಥರ ಫೀಲ್ ಮಾಡಿ ಎಡೆ ಪಾತ್ರೆ ತಲೆ ಮೇಲೆ ಇಟ್ಕೊಂಡು ಹೊರಟೆ ಕಣ್ರಿ.
ಬರೀ ಇಂಥದೆಯಾ?
ಬನ್ನಿ ಸ್ನೇಹಿತರೆ, ನನ್ನ ಜೊತೆ ಇವತ್ತು ನೀವು ಬೆಟ್ಟ ಹತ್ತಂತ್ರಿ. ಬೆಟ್ಟ ಹತ್ತಿ ಸುಸ್ತಾಗಿ ತಂದು ಎಡೆ ಪಾತ್ರೆ ಇಡ್ತೀನಿ. ಆಲ್ರೆಡಿ ಸಿಕ್ಕಾಪಟ್ಟೆ ದೊಡ್ಡ ಕ್ಯೂವೇ ರೆಡಿ ಇದೆ. ಏನು ಮಾಡೋದಪ್ಪ ಭಗವಂತ, ಎಷ್ಟೊತ್ತಾಗ್ಬೋದು ಅಂತ ಯೋಚನೆ ಮಾಡ್ಕೊತ ಸುತ್ತಾಡ್ಕೊತ ತಿರುಗಾಡ್ದೆ ಒಂದು ನಿಮಿಷ. ಎಡೆ ಪಾತ್ರೆ ತಲೆ ಮೇಲೆ ಇಟ್ಕೊಂಡಾಗ ಈ ಥರ ಒಬ್ಬರು ಕಮೆಂಟ್ ಹಾಕಿದ್ರು. ದೊಡ್ಡೆಡೆ ಕ್ಯೂ ಸಿಕ್ಕಾಪಟ್ಟೆ ದೊಡ್ಡದಾಗಿರೋದ್ರಿಂದ ವೆಯ್ಟ್ ಮಾಡೋದು ಬೇಡ ಅಂತ ದೊಡ್ಡದೇವ್ರಿಗೆ ಫಸ್ಟು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತೇಳಿ ಮೇಲೋದ್ವಿ. ಅದು ದೊಡ್ಡೆಡೆ ಕಾಯೋಕೆ ನಮ್ಮ ಪರ್ವನ್ನ ಅಲ್ಲಿ ನಿಲ್ಲಿಸ್ಬಿಟ್ಟು ಬಂದಿದ್ದೀನಿ ಫ್ರೆಂಡ್ಸ್. ಅರ್ಚನೆ ಟಿಕೆಟ್ ಮಾಡ್ಸೋಣ ಅಂತ ನಮ್ಮ ಭಾವನ ಹತ್ರ ಚಿಲ್ಲರೆ ಕಾಸು ಇಸ್ಕೊಂಡು ಟಿಕೆಟ್ಗಳು ತಗೊಂಡು ಕ್ಯೂನಲ್ಲಿ ವೆಯ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಆ ಕೆಳಗಿರೋದ್ಕಿಂತ ಇಲ್ಲಿ ಜಾಸ್ತಿ ಜನ ಇದ್ದರು, ಕ್ಯೂ ಕೂಡ ದೊಡ್ಡದಾಗಿತ್ತು. ಆದರೂ ಪರವಾಗಿಲ್ಲ ಅಂತ ಸುಮ್ಮನಿದ್ವಿ. ಅಷ್ಟರಲ್ಲಿ ನಮ್ಮ ಗುಂಡ ಫ್ರೆ ನಮ್ಮ ಫ್ರೆಂಡ್ಸ್ಗೆಲ್ಲ ರಿಕ್ವೆಸ್ಟ್ ಮಾಡ್ತಿದ್ದ, ವೀಡಿಯೋಸ್ ನೋಡಿ ಅಂತೇಳಿ.
ಕೂತ್ಕೊಳ್ಳಲ್ಲಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ಫ್ಯಾಮಿಲಿ ಬರಲಿ ಅಂತೇಳಿ ಹೊರಗಡೆ ಕೂತ್ಕೊಂಡು ವೆಯ್ಟ್ ಮಾಡ್ತೀನಿ ಫ್ರೆಂಡ್ಸ್. ಇದೇ ನೋಡಿ ಫ್ರೆಂಡ್ಸ್ ದೊಡ್ಡೆಡೆ ಅಂದರೆ. ಈ ಥರ ಮನೇಲಿ ಪ್ರಸಾದ ಮಾಡಿಕೊಂಡು ಬೆಟ್ಟ ಹತ್ತಿ ತಂದು ಈ ಥರ ಎಲ್ಲ ದಾಸಪ್ಪರೆಲ್ಲ ಕೂತ್ಕೊಂಡು ಅದನ್ನು ನೀಟಾಗಿ ಕಲಸಿ ಪೂಜೆ ಮಾಡಿ ಫ್ಯಾಮಿಲಿ ಎಲ್ಲ ಮೂರು ರೌಂಡ್ ಸುತ್ತ ಸುತ್ತರ್ದು ಅದನ್ನು ಕಲಸಿ ಫಸ್ಟ್ ಅವರು ತಿಂದು ನೆಕ್ಸ್ಟ್ ಎಲ್ಲರಿಗೂ ಹಂಚುತ್ತಾರೆ. ಇದೇ ದೊಡ್ಡೆಡೆ ಸಂಸ್ಕೃತಿ ಅಂದರೆ. ಇದು ತುಂಬ ದಿನದಿಂದ ತುಂಬ ವರ್ಷಗಳಿಂದ ಇಲ್ಲಿ ಈ ಬೆಟ್ಟದಲ್ಲಿ ಆಚರಣೆಯಲ್ಲಿದೆ ಫ್ರೆಂಡ್ಸ್. ಈಗ ನಮ್ಮ ಫ್ಯಾಮಿಲಿ ದೊಡ್ಡೆಡೆನ ಇಟ್ಬಿಟ್ಟು ಎಲ್ಲ ನೀಟಾಗಿ ರೆಡಿ ಮಾಡಿಟ್ಟಿದ್ದಾರೆ. ಪೂಜೆ ಮಾಡಿ ಎಲ್ಲರಿಗೂ ಮಂಗಳಾರತಿ ಕೊಟ್ಟು ಈಗ ನಮ್ಮ ಫ್ಯಾಮಿಲಿ ಎಲ್ಲ ರೌಂಡ್ ಆಗ್ತಿದೆ ನೋಡಿ. ಈ ಥರ ಮೂರು ರೌಂಡ್ ಸುತ್ತಿ ಆ ದೊಡ್ಡೆಡೆಗೆ ನಮಸ್ಕಾರ ಮಾಡಿ ಆಮೇಲೆ ದಾಸಪ್ಪರೆಲ್ಲ ಅಲ್ಲಿ ದೊಡ್ಡೆಡೆ ಹತ್ರ ಕೂತ್ಕೊಂಡು ಎಲ್ಲ ನೀಟಾಗಿ ಕಲಸಿ ಅವರು ಫಸ್ಟು ಒಂದೊಂದು ತುತ್ತು ತಿಂದು ಮಿಕ್ಕಿದ್ನೆಲ್ಲ ಸುತ್ತಮುತ್ತ ಇರೋ ಭಕ್ತಾದಿಗಳಿಗೆಲ್ಲ ಹಂಚುತ್ತಾರೆ. ಬಾಕ್ಸ್ಗಳಲ್ಲೆಲ್ಲ ತುಂಬಿಕೊಡ್ತಾರೆ. ಅದನ್ನು ಮನೆಗೆ ತೊಗೊಂಡೋಗಿ ಪ್ರಸಾದ ಅಂತೇಳಿ ಬೇರೆಯವ್ರಿಗೆಲ್ಲ ಹಂಚುತ್ತಾರೆ ಫ್ರೆಂಡ್ಸ್. ಇದೇ ದೊಡ್ಡೆಡೆ ಅಂದರೆ. ಪೂಜೆ ವಿಧಿ ವಿಧಾನಗಳನ್ನೆಲ್ಲ ಮುಗಿಸ್ಕೊಂಡು ಎಡೆನ ಬಾಕ್ಸಿಗೆ ತುಂಬಿಸ್ಕೊಂಡು ಸೀದಾ ಚೌಟ್ರಿಗೆ ಬಂದ್ವಿ. ಕೆಳಗಡೆ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡೋಣ ಅಂತ ನಾನು ನಮ್ಮ ಅಣ್ಣ ನಮ್ಮ ಅತ್ತೆ ಎಲ್ಲ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಪರ್ವಣನ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡ. ಇದೇ ನೋಡಿ ಫ್ರೆಂಡ್ಸ್ ದೊಡ್ಡೆಡೆ. ಸ್ವಲ್ಪ ಎಲ್ಲರಿಗೂ ತಟ್ಟೆ ಹಾಕೊಟ್ರು ನಮ್ಮಮ್ಮ, ಅದನ್ನು ತಿಂತಾಯಿದ್ವಿ. ಬಟ್ ನಮ್ಮ ಪರ್ವ ನನಗೆ ಎಣ್ಣೆ ಬೇಕೇ ಬೇಕು ಇವತ್ತು, ಕೊಡಲಿಲ್ಲ ಅಂದ್ರೆ ಅಷ್ಟೇ ನಿನ್ನ ಕತೆ ಮುಗಿಸ್ಬಿಡ್ತೀನಿ ಅಂತ ಆವಾಜ್ ಆಗ್ತೀಯಾನೆ.
ನಿಮ್ ಥರ ಮಾತಾಡೋಕ್ಕೂ ಬೀಜ ಬೇಕು.
ಜ್ಯೂಸ್ ಕುಡಿದ್ಮೇಲೆ ಪರ್ವಂಗೆ ಎಲ್ಲಿತ್ತೋ ಎನರ್ಜಿ ಗೊತ್ತಿಲ್ಲ. ಎಲ್ಲರಿಗೂ ಟೀ ಮಾಡ್ಕೊಡ್ತೀನಿ ಬನ್ನಿ ಅಂತೇಳಿ ಸೀದಾ ಅಡುಗೆ ಮನೆಗೆ ಹೋಗಿ ಒಲೆ ಹೊಚ್ಚಿ ಪಾತ್ರೆ ಇಟ್ಟು ಟೀ ಮಾಡೋಕ್ಕೆ ರೆಡಿ ಮಾಡೇ ಬಿಟ್ಟ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಜ್ಯೂಸ್ ಕುಡ್ದು ಸಾಕಾಗಲಿ ಅಂತೇಳಿ ನಮ್ಮ ಅಪ್ಪಾಜಿ ಹತ್ರ ಹೋಗಿ ಬ್ಲೇಡ್ ಹಾಕ್ತೇನೆ. ಸರ್, ಒಂದು ಹಂಡ್ರೆಡ್ ರುಪೀಸ್ ಇದ್ದರೆ ಕೊಡಿ, ಹಿಂಗೆ ಅಡ್ಡಾಡ್ಕೊಂಡ್ ಬಂದ್ಬಿಡ್ತೀನಿ ಹೋಗಿ ಅಂತ. ನಮ್ಮ ಅಪ್ಪನ ಹತ್ರ ಹೆಂಗೋ ದುಡ್ಡು ವರ್ಕೌಟ್ ಮಾಡ್ಕೊಂಡು ಮತ್ತೆ ಇನ್ನೊಂದು ರೌಂಡ್ ಹೋಗಿ ಬಂದ್ಬಿಟ್ಟ ಕಣ್ರಿ ನಮ್ಮ ಪರ್ವ.
有人。
ಬೆಳಿಗ್ಗೆಯಿಂದ ಪೂಜೆ ಇತ್ತು ಅಂತೇಳಿ ಯಾರೂ ಊಟ ಮಾಡಿರಲಿಲ್ಲ. ಈಗೆಲ್ಲ ಊಟ ಕೂತ್ಕೊಂಡ್ವಿ. ಆಲ್ಮೋಸ್ಟ್ ನಾಲ್ಕು ಗಂಟೆ ಆಗಿದೆ. ಊಟ ಕೂತಿದ್ದೀವಿ ಈಗ. ಸ್ವೀಟ್ ಮಾಡಿದಾರಮ್ಮ. ನಮ್ಮ ಗುಂಡ ಊಟ ಇಡೋಕ್ಕೆ ಹೆಲ್ಪ್ ಮಾಡ್ತೀಯ ನೋಡಿ. ನಮ್ಮ ಪರ್ವಂಗೆ ಯಾರೋ ಅವ್ರ ಅಭಿಮಾನಿ ತುಂಬ ಟಾರ್ಚರ್ ಕೊಡ್ತೀಯಾರಂತೆ, ಅದಕ್ಕೆ ಕೈ ಮುಗಿತೀಯಾನೆ.
ನಾವು ನಿಮ್ಮ ಅಭಿಮಾನಿ ಅಣ್ಣ.
ಹಂಗೂ ಹಿಂಗೂ ಸಮಾಧಾನ ಮಾಡಿ ನಮ್ಮ ಪರ್ವನ್ನ ಊಟಕ್ಕೆ ಕೂರಿಸಿದ್ವಿ. ಆಮೇಲೆ ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ವಿ. ಊಟ ಬಡ್ಸೋಕ್ಕೆ ಸ್ಟಾರ್ಟ್ ಮಾಡಿದರು. ಆಮೇಲೆ ಫ್ರೆಂಡ್ಸ್, ಮತ್ತೊಂದು ವಿಷಯ, ಕೆಲವ್ರು ಹೇಳ್ತಿದ್ರು ವಾಯ್ಸ್ ಓವರ್ ಕೊಟ್ಟು ವೀಡಿಯೋಸ್ ಮಾಡಬೇಡ ಅಂತ. ಡೈರೆಕ್ಟ್ ವಾಯ್ಸ್ ಥ್ರೂ ವ್ಲಾಗ್ ಮಾಡಿದರೆ ನಾಯ್ಸ್ ಕ್ಯಾಪ್ಚರ್ ಆಗ್ತಾಯಿದೆ, ಅಷ್ಟು ಕ್ಲಿಯರಾಗಿ ವಾಯ್ಸ್ ಕೇಳಲ್ಲ. ಹಾಗಾಗಿ ಮೈಕ್ ತೊಗೊಳೋ ತನಕ ಸ್ವಲ್ಪ ಈ ವಾಯ್ಸ್ ವಾಯ್ಸ್ ಓವರ್ ಕೊಟ್ಟೆ ವೀಡಿಯೋಸ್ ಮಾಡ್ತಾಯಿರ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಒಂದು ಲೈಕ್ ಮಾಡಿ. ನಿಮ್ಮ ಒಂದು ಲೈಕ್ ನನಗೆ ತುಂಬ ಮೋಟಿವೇಶನ್ ಸಿಗುತ್ತೆ ಇನ್ನು ಒಳ್ಳೊಳ್ಳೆ ವೀಡಿಯೋಸ್ ಮಾಡೋಕ್ಕೆ. ಊಟ ಮಾಡೋಕ್ಕಿಂತ ಮುಂಚೆ ನಮ್ಮ ಫ್ಯಾಮಿಲಿಯಲ್ಲಿ ಈ ಥರ ದೇವ್ರಿಗೆ ಬಂದಾಗ ಕೈ ಮುಗಿದು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಆಮೇಲೆ ಫ್ಯಾಮಿಲಿಯೆಲ್ಲ ಕರ್ಪೂರ ಹಚ್ಚಿ ಹೆಣ್ಮಕ್ಳೆಲ್ಲ ಈ ಥರ ನಮಸ್ಕಾರ ಮಾಡ್ಕೊತಾರೆ. ಅದಾದಮೇಲೆ ನಾವು ಊಟ ಸ್ಟಾರ್ಟ್ ಮಾಡೋದು ಫ್ರೆಂಡ್ಸ್. ಅಡುಗೆ ತುಂಬ ಚೆನ್ನಾಗಿತ್ತು, ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿದರು. ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಮತ್ತು ರಾತ್ರಿ ಒಳ್ಳೆ ಉತ್ಸವ ಇತ್ತು ದೇವ್ರದ್ದು. ದೇವ್ರ ಉತ್ಸವನ ಕಣ್ ತುಂಬಿಕೊಂಡು ಸೀದಾ ಛತ್ರಕ್ಕೆ ಬಂದೆ. ಛತ್ರಕ್ಕೆ ಬಂದು ನೋಡಿದರೆ ನಮ್ಮ ಪರ್ವ ಫುಲ್ ಜ್ಯೂಸ್ ಕುಡಿದು ಫ್ಲಾಟ್ ಆಗಿದೆ. ಎಷ್ಟು ಎಬ್ಬರಿಸಿದ್ರು ಎದ್ದಂತಿಲ್ಲ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.